ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿದ್ಯಾರ್ಥಿ ಮಿತ್ರ ರವಿಕಿರಣ್, ಕನ್ನಡ ಸ್ವಯಂ ಸೇವಕರ ಸಂಘ. ಸ್ನೇಹಿತರೆ, ಇತ್ತೀಚೆಗೆ ದಿನಗಳಲ್ಲಿ ಅತಿ ಹೆಚ್ಚಿನದಾಗಿ ಸದ್ದು ಮಾಡ್ತಿರೋಂತಹ ಒಂದು ಹೋರಾಟ karnataka ದಲ್ಲಿ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಬೇಕು ಅಂತ. ನಮ್ಮ ದುರಾದೃಷ್ಟ ಅಂತ ಏನಂದರೆ, 1983ರಲ್ಲಿ ಅಂದಿನ ಮುಖ್ಯಮಂತ್ರಿಯಾದಂತಹ ರಾಮಕೃಷ್ಣ ಹೆಗಡೆ ಸರ್ ಅವರು ಸರೋಜಿನಿ ಮಹಿಷಿ ವರದಿನ ಜಾರಿ ಮಾಡಬೇಕು ಅಂತ ಒಂದು ಸಮಿತಿನ ರಚನೆ ಮಾಡ್ತಾರೆ. ಇವತ್ತು ರಚನೆಯಾಗಿ 1986ರಲ್ಲಿ ಸಮಿತಿ ವರದಿ ಸಲ್ಲಿಸಿತ್ತು. ಇವತ್ತಿಗೆ ಏನಿಲ್ಲ ಅಂದರೂ ಕೂಡ 40 ವರ್ಷ ಆಯ್ತಾ ಬಂತು, ಇನ್ನೂ ಕೂಡ ಜಾರಿ ಮಾಡಿಲ್ಲ. ಏನಕ್ಕೆ? ಇದರ ಹಿಂದಿನ ಷಡ್ಯಂತ್ರ ಏನು? ಮತ್ತು ನಮ್ಮ ಕನ್ನಡದ ಮಕ್ಕಳಿಗೆ ಎಷ್ಟು ಜನಕ್ಕೆ ಗೊತ್ತಿದೆ ಸರೋಜಿನಿ ಮಹಿಷಿ ವರದಿ ಅಂದರೆ ಏನು ಅಂತ? ಮೊದಲನೇದಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ಅಂದರೆ ಯಾರು, ಆ ಮೇಡಮ್ ಯಾರು, ಅವ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ಅವರು ನಮ್ಮ ಕನ್ನಡದ ಹೆಮ್ಮೆ. ನಮ್ಮ karnataka ದಿಂದ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಮಹಿಳಾ ಸಂಸದರು. 1982ರಲ್ಲಿ ಅವರು 4 ಬಾರಿ ಧಾರವಾಡದ ಲೋಕಸಭಾ ಕ್ಷೇತ್ರದಿಂದ 4 ಬಾರಿ ಸಂಸದರಾಗಿ ಕೂಡ ಅವರು ಆಯ್ಕೆಯಾಗಿದ್ದಾರೆ. 1 ಬಾರಿ ರಾಜ್ಯಸಭಾ ಸದಸ್ಯರಾಗಿ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೇಂದ್ರದಲ್ಲಿ ಮಂತ್ರಿ ಖಾತೆಯನ್ನು ಕೂಡ ನಿಭಾಯಿಸಿದ್ದಾರೆ. ಅಂಥವರ ಒಂದು ತಂಡವನ್ನು ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳು ಯಾವ ರೀತಿ ಸಿಗ್ತಾ ಇದೆ ಅಂತ ಒಂದು ವಿಷಯ ಚರ್ಚೆಗೆ ಬಂದಾಗ ಕನ್ನಡಿಗರಿಗೆ ಆಗ್ತಾ ಇರೋ ಅನಾನುಕೂಲಗಳೇನು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಿತಿಯನ್ನು ಮಾಡ್ತಾರೆ. ಯಾವಾಗ? 1983ರಲ್ಲಿ. 3 ವರ್ಷಗಳ ಕಾಲ ಈ ಒಂದು ಸಮಿತಿ ಡಾಕ್ಟರ್ ಸರೋಜಿನಿ ಮಹಿಷಿ ಮೇಡಮ್ ಅವರು ಕೂಡ ಸೇರಿದಂತೆ 5-6 ಜನ ಸಮಿತಿಯ ಸದಸ್ಯರು ಆಯಾ ಕ್ಷೇತ್ರಗಳಲ್ಲಿ, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಮತ್ತು ಸರ್ಕಾರಿ ಕಂಪ್ನಿಗಳಲ್ಲಿ, ಖಾಸಗಿ ಕಂಪ್ನಿಗಳಲ್ಲಿ ಒಂದು ಅಧ್ಯಯನವನ್ನು ನಡೆಸಿ ಒಂದು ವರದಿಯನ್ನು ಸಲ್ಲಿಸ್ತಾರೆ ಸರ್ಕಾರಕ್ಕೆ. ಆ ವರದಿಯನ್ನೇ ಇವಾಗ ನಾವು ನೀವೆಲ್ಲರೂ ನೋಡ್ತಾ ಇರೋದು ಸರೋಜಿನಿ ಮಹಿಷಿ ವರದಿ. ಆ ವರದಿನಲ್ಲಿ ಏನಿದೆ, ಏನಕ್ಕೆ ವರದಿ ಜಾರಿ ಮಾಡಿದ್ರು ಅಂದರೆ karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅಂತ. ನೋಡಿ, ನಮಗೆ ನಾಚಿಕೆ ಆಗಬೇಕು, ನಮ್ಮೂರಿನಲ್ಲಿ ನಾವೇ ಮೀಸಲಾತಿ ಕೇಳೋ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ಇಲ್ಲಿ ಬಂಡವಾಳಶಾಹಿಗಳ ಆಡಳಿತ ಯಾವ ರೀತಿ ಇದೆ, ರಾಜಕೀಯ ಕುತಂತ್ರ ಯಾವ ರೀತಿ ಇದೆ. ಕನ್ನಡಿಗರು ಅಂದರೆ karnataka ದಲ್ಲಿ ನಮಗೆ ಬೆಲೆ ಇಲ್ವಾ? ನಾವು ಮೀಸಲಾತಿ ಕೇಳಬೇಕಾ? ಈ ಪರಿಸ್ಥಿತಿಗೆ ನಮ್ಮನ್ನು ತಂದವ್ರು ಯಾರು? ದಯಮಾಡಿ ನನ್ನೆಲ್ಲ ವಿದ್ಯಾರ್ಥಿ ಸಮೂಹಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಸರೋಜಿನಿ ಮಹಿಷಿ ವರದಿ ಬಗ್ಗೆ ಗೊತ್ತಿದೆ? ಈಗ ITI ಮಾಡ್ತಾ ಇದ್ದಾರೆ, ಟೆಕ್ನಿಕಲ್ ಎಜುಕೇಷನು, ಡಿಪ್ಲೊಮಾ ಮಾಡ್ತಿದ್ದಾರೆ, ಇಂಜಿನಿಯರಿಂಗ್ ಮಾಡ್ತಿದ್ದಾರೆ, ಅದು ಬಿಟ್ಟರೆ degree, double degree, MBA, BCom ಎಲ್ಲ ಮಾಡ್ತಿದ್ದಾರೆ. ಎಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತು ಸರೋಜಿನಿ ಮಹಿಷಿ ವರದಿ ಅಂದ್ರೇನು? ಸೊ ಈ ಮೂಲಕ ಪ್ರತಿಯೊಬ್ಬ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಸರೋಜಿನಿ ಮಹಿಷಿ ವರದಿ ಬಗ್ಗೆ ಅರಿತ್ಕೊಂಡು ನೀವು ಧುಮುಕ್ಬೇಕು ಆಚೆಗಡೆ ಹೋರಾಟಕ್ಕೆ. ಇಲ್ಲಿ ಕೇಳ್ತಿರೋದೇನಪ್ಪ ಅಂತ ಅಂದರೆ, ನಮ್ಮ ಮನೆಯ ಕೆಲಸ ನಮಗೆ ಕೊಡಿ ಅಂತ.
ನಾವು ಬೇರೆಯವ್ರ ಮನೆಯವ್ರ ಕೆಲಸ ಕೇಳ್ತಾ ಇಲ್ಲ. ಸಿಂಪಲ್ ಆಗಿ ಆಡ್ ಭಾಷೆಯಲ್ಲಿ ಹೇಳಬೇಕು ಅಂತ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಬೇಕು. ನಮ್ಮ ಹೆಂಡತಿ ಮಕ್ಕಳಿಗೆ ನಾವು ಊಟ ಬಟ್ಟೆ ಕೊಡಬೇಕು ಹೊರತು ಪಕ್ಕದ ಮನೆ ಹೆಂಡ್ರು ಮಕ್ಕಳಿಗೆ ನಾವು ಊಟ ಹಾಕೋದಲ್ಲ. ಅಫ್ಕೋರ್ಸ್ ನಾವು ಗೌರವ ಕೊಡೋಣ ಪಕ್ಕದ ಮನೆಯವ್ರಿಗೆ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಪ್ರಮಾಣದಲ್ಲಿ ಅಷ್ಟೇ ನಾವು ಗೌರವ ಕೊಡಬೇಕು. ಇನ್ನು ನಾನು ಮೊದಲನೇದಾಗಿ ಸರೋಜಿನಿ ಮಹಿಷಿ ವರದಿಯ ಏನು ಮುಖ್ಯಾಂಶಗಳನ್ನ ನಾವು ನಿಮಗೆ ಹೇಳೋದಾದರೆ, ಅಂದಿನ ಮುಖ್ಯಮಂತ್ರಿಯಾದಂತಹ ರಾಮಕೃಷ್ಣ ಹೆಗಡೆ ಸರ್ ಅವರು ಈ ವರದಿ ಜಾರಿ ಮಾಡೋಕ್ಕೋಸ್ಕರ ಒಂದು ಸಮಿತಿಯನ್ನು ರಚನೆ ಮಾಡಿರ್ತಾರೆ. ಅದರಲ್ಲಿ ಆ ವರದಿಯಲ್ಲಿ ಏನೇನು ಮುಖ್ಯಾಂಶಗಳಿದೆ ಅಂತ ಅಂದರೆ, karnataka ದಲ್ಲಿ ರಾಜ್ಯ ಸರ್ಕಾರದ ಉದ್ಯೋಗಗಳು ಅಂತ ಯಾವ್ದು ಬರ್ತವೆ, ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಅಂದರೆ ನಮ್ಮ karnataka ರಾಜ್ಯ ನಿಭಾಯಿಸುವಂತಹ ಕೆಲಸಗಳು 100% ಕನ್ನಡಿಗರಿಗೆ ಕೊಡಬೇಕು. ಏನಕ್ಕೆ ಅಂದರೆ ನಮ್ಮೂರ ಕೆಲಸ ನಮಗೆ ಮೀಸಲಾತಿ ಕೊಡಬೇಕು. ಈಗ ನಾವು ಹೋಗಿ ತಮಿಳ್ನಾಡು ಸ್ಟೇಟ್ ಗೌರ್ಮೆಂಟ್ ಜಾಬ್ನ ನಾವು ಕೇಳೋಕ್ಕಾಗುತ್ತಾ? ಆಂಧ್ರ ಪ್ರದೇಶ್ ಸ್ಟೇಟ್ ಗೌರ್ಮೆಂಟ್ ಜಾಬ್ನ ನಾವು ಕೇಳೋಕ್ಕಾಗುತ್ತಾ? ಆದರೆ ಇವತ್ತು ಏನಾಗ್ತಿದೆ, ನಮ್ಮ ರಾಜ್ಯ ಸರ್ಕಾರದ ಉದ್ಯೋಗಗಳು ನಮಗೆ ಸಿಗ್ತಾ ಇಲ್ಲ. ಎಕ್ಸಾಂಪಲ್ ಏನಾಗಿದೆ, ಕಳೆದ ಬಾರಿ KEBನಲ್ಲಿ ಸೆಲೆಕ್ಷನ್ ಆಯಿತು AEJಗೆ. ಅಲ್ಲಿಗೆ ಕನ್ನಡಿಗರು ಅಪ್ಲಿಕೇಶನ್ ಹಾಕೋದ್ಕಿಂತ ಆಂಧ್ರ ಸ್ಟೂಡೆಂಟ್ಸು ಬಂದು ಅಪ್ಲಿಕೇಶನ್ ಹಾಕಿದ್ರು. ಎಲ್ಲಿಗೆ ಹೋಗ್ತಾ ಇದೆ? karnataka ದ ರಾಜ್ಯ ಸರ್ಕಾರದ ಕೆಲಸಗಳು ಬೇರೆ ರಾಜ್ಯದವ್ರಿಗೆ ಏನು ಕೊಡಬೇಕು? ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಎಲ್ಲ ಕೆಲಸಗಳಲ್ಲಿ, ಉದ್ಯೋಗಗಳಲ್ಲಿ 100% ಮೀಸಲಾತಿ ಕನ್ನಡಿಗರಿಗೆ ಕೊಡಬೇಕು. ಇದಿನ್ನೂ ಒಂದಾಯಿತು. ಇನ್ನು ನಮ್ಮ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಪ್ರೈವೇಟ್ ಕಂಪ್ನಿಗಳು, ಪ್ರೈವೇಟ್ MNC ಕಂಪ್ನಿಗಳಲ್ಲಿ C group ಮತ್ತು D group, D ದರ್ಜೆ ಮತ್ತು ಸಿ ದರ್ಜೆಯ ಕೆಲಸಗಳು, ಅದರಲ್ಲಿ 100% ಕೆಳಹಂತದ ಕೆಲಸಗಳೇನಿದೆ ಅದು ಕನ್ನಡಿಗರಿಗೆ ಆಗಬೇಕು. ನೋಡಿ, ನಮ್ಮೂರಿನಲ್ಲಿ ಜಾಗ ಕೊಟ್ಟಿದ್ದೀವಿ, ಯಾರೋ ಇನ್ವೆಸ್ಟರ್ ಬರ್ತಾರೆ, ಪ್ರೈವೇಟ್ ಕಂಪ್ನಿ ನಮ್ಮ bangalore ನಲ್ಲೇ ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದರೆ ಅವ್ರಿಗೆ ಜಾಗ ಕೊಟ್ಟಿರೋದು ಯಾರು? ಕನ್ನಡಿಗರು. ನೀರು ಕೊಟ್ಟಿರೋದು ಯಾರು? ಕನ್ನಡಿಗರು. ವಿದ್ಯುತ್ ಕೊಡ್ತಾ ಇರೋದು ಯಾರು? ಕನ್ನಡಿಗರು. ಹೀಗಾಗಿ ಕೆಳ ಹಂತದ ಗ್ರೂಪ್ ಡಿ ಮತ್ತು ಗ್ರೂಪ್ ಸಿ ಜಾಬ್ಗಳು 100% ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅಂತ ಒಂದು ವರದಿ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಗ್ರೂಪ್ ಬಿ ಮತ್ತು ಗ್ರೂಪ್ ಎ ಅಂದರೆ ಮ್ಯಾನೇಜರ್ ಲೆವೆಲ್ಲು ಮತ್ತು GM level ಏನು ಬರ್ತಾರೆ, ಹೈಯರ್ ಪೋಸ್ಟ್ ಮ್ಯಾನೇಜ್ಮೆಂಟ್ ಪೋಸ್ಟರ್ಸ್ ಏನೇನು ಬರುತ್ತೆ, ಅದರಲ್ಲಿ ಗ್ರೂಪ್ ಬಿ ದರ್ಜೆಯ ಕೆಲಸಗಳು 80% ಕನ್ನಡಿಗರಿಗೆ ಮೀಸಲಾತಿ ಕೊಡಿ. ಗ್ರೂಪ್ ಎ ಕೆಲಸಗಳೇನು ಬರ್ತವೆ, ಗ್ರೂಪ್ ಎ ದರ್ಜೆಯ ಕೆಲಸಗಳು ಅದರಲ್ಲಿ 65% ಕನ್ನಡಿಗರಿಗೆ ಮೀಸಲಾತಿ ಕೊಡಿ ಅಂತ ಇದರಲ್ಲಿ ಉಲ್ಲೇಖ ಇದೆ. ಅದೇ ರೀತಿ ಇನ್ನೊಂದು ಕೇಂದ್ರ ಸರ್ಕಾರದ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅಂತ ಬರ್ತಾ ಇದೆಯಲ್ಲ, ಕೇಂದ್ರ ಸರ್ಕಾರದ ಸಹಯೋಗಿತ್ವದಲ್ಲಿ ಏನು ಕಂಪ್ನಿಗಳು ರನ್ ಆಗ್ತಿದೆ, ಆ ಉದಾಹರಣೆಗಾಗಿ HAL ತಗೋಬೋದು, BHEL ತಗೋಬೋದು. ಈ ಥರ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳಲ್ಲಿ ಎಲ್ಲಿ ನಮ್ಮ karnataka ದಲ್ಲಿ ಯಾವುದು ಸ್ಥಾಪಿತವಾಗಿದೆ ಅಂಥ ಕಂಪ್ನಿಗಳಲ್ಲಿ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಕೂಡ 100% ಕನ್ನಡಿಗರಿಗೆ ಸಿಗಬೇಕು. ಗ್ರೂಪ್ ಬಿ 80% ಕನ್ನಡಿಗರಿಗೆ ಸಿಗಬೇಕು. ಇನ್ನು ಗ್ರೂಪ್ ಎ ದರ್ಜೆಯ ಕೆಲಸಗಳು 65% ಕನ್ನಡಿಗರಿಗೆ ಕೊಡಬೇಕು. ಇನ್ನು ಮಿಕ್ಕಿದ್ರಲ್ಲಿ ನೀವು ಗ್ರೂಪ್ ಎ ಮತ್ತು ಗ್ರೂಪ್ ಸಿನಲ್ಲಿ ಬೇರೆ ರಾಜ್ಯದವ್ರನ್ನು ಕನ್ಸಿಡರ್ ಮಾಡ್ಬೋದು. ಆದರೆ ನಮ್ಮಲ್ಲಿ ನಾವು ನಿಮಗೆ ಕೆಲಸ ಜಾಗ ಕೊಟ್ಟಿದ್ದೀವಿ ಅಂದಾಗ ಕನ್ನಡಿಗರಿಗೆ ನೀವು ಮನ್ನಣೆಯನ್ನು ಕೊಡಬೇಕು. ಇದನ್ನು 1984ರಲ್ಲೇ ಅರ್ತಿದ್ದಾರೆ ಅಂದರೆ 40 ವರ್ಷ ಆದಮೇಲೆ ಇವಾಗಿನ ನಮ್ಮ ಪರಿಸ್ಥಿತಿ ಏನಾಗಬೇಕು, ಏನಾಗಿದೆ, ಎಲ್ಲಿ ಗಂಟ ಹೋಗಿದೆ, ಎಷ್ಟು ಜನ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇದೆ? ಇವತ್ತು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಎವ್ರಿ ಇಯರ್ ಪಾಸ್ಡ್ ಔಟ್ ಆಗ್ತಿದ್ದಾರೆ. ITI ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು. ಎಷ್ಟು ಜನಕ್ಕೆ karnataka ದಲ್ಲಿ ಸ್ಥಾಪಿತವಾಗಿರುವ ಕಂಪ್ನಿಗಳಲ್ಲಿ ಒಳ್ಳೆ ಕೆಲಸ ಸಿಗ್ತಿದೆ? ಒಂದು ಉಡಾಫೆ ಉತ್ತರ ಅಂತ ಎಲ್ಲ ಕಂಪ್ನಿಗಳಲ್ಲಿ ಕೇಳಲ್ಪಡ್ತಾ ಇದೆ. ಏನು, karnataka ದಲ್ಲಿ ಕನ್ನಡಿಗರು ಸರಿ ಕೆಲಸ ಮಾಡಲ್ಲ. ನೀವು ಸರಿಯಾಗಿರೋ ಕೆಲಸ ಕೊಟ್ಟರೆ ಅಲ್ವಾ, ಅವ್ರು ಬೇಸ್ಡ್ ಆನ್ ಅವ್ರ ಎಜುಕೇಷನ್ ಕ್ವಾಲಿಫಿಕೇಷನು ನೀವು ಸರಿಯಾಗಿ ಕೆಲಸ ಕೊಟ್ಟರೆ ಕನ್ನಡಿಗರು ಕೆಲಸ ಮಾಡ್ತಾರೆ. ಇಂಜಿನಿಯರಿಂಗ್ ಮಾಡಿರೋವನ್ನ ಮೆಟಲ್ ಎತ್ತಕ್ಕೆ ಹಾಕ್ಬಿಟ್ರೆ, ಇಂಜಿನಿಯರಿಂಗ್ ಮಾಡಿರೋವನ್ನ ಗೂಡ್ಸ್ ತಳ್ಳಕ್ಕೆ ಹಾಕಿದ್ರೆ ಅವ್ನು ಕೆಲಸ ಮಾಡೋಕ್ಕಾಗುತ್ತಾ? ಅಂದರೆ ನಮ್ಮ ಮನ್ನಣೆ ಎಲ್ಲಿಗೆ ಹೋಗ್ತಾ ಇದೆ? 1983ರಲ್ಲೇ ಕೂಡ ಅವರು ಅರಿತ್ಕೊಂಡು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ರು. ಆದರೆ 40 ವರ್ಷ ಆದರೂ ಕೂಡ ಜಾರಿ ಆಗ್ತಾ ಇಲ್ಲ ಅಂದರೆ ನಮ್ಮ ಸರ್ಕಾರದ ಏರಿಳಿತ ಯಾವ ರೀತಿ ಇರ್ಬೋದು? ಸರ್ಕಾರನ ಇನ್ಯಾರು ಕಂಟ್ರೋಲ್ ಮಾಡ್ತಿರ್ಬೋದಾಗಿದ್ರೆ ನೀವು ಕೇಳ್ತಾ ಇರ್ಬೋದು, ನೀವು ಅನ್ಕೊತಾ ಇರ್ತೀರಾ, ಅಲ್ಲ 1983ರಲ್ಲೇ ಈ ವರದಿ ಜಾರಿ ಆಗಬೇಕು ಅಂತ, ಅನುಷ್ಠಾನಕ್ಕೆ ತರಬೇಕು ಅಂತ ಅವರು ವರದಿ ಸಲ್ಲಿಸಿದ್ದಾರೆ. 40 ವರ್ಷ ಆಗಿದೆ, 2024ನೇ ಇಸ್ವಿ, ಇವಾಗ ಇನ್ನೂ ಯಾಕೆ ಜಾರಿಯಾಗಿಲ್ಲ? ಅದು ನಾನು ನಿಮಗೂ ಕೇಳಬೇಕು, ಏನಾಗಿದೆ ಹಂಗಂದರೆ? ನಮ್ಮ ರಾಜ್ಯ ಸರ್ಕಾರ ಅಂದರೆ ನಾವು ಆಯ್ಕೆ ಮಾಡಿರೋ ಸರ್ಕಾರ ಯಾವುದು? karnataka ದಿಂದ ಕನ್ನಡಿಗರು ಆಯ್ಕೆ ಮಾಡಿರೋ ಸರ್ಕಾರ ಕನ್ನಡಿಗರ ಪರವಾಗಿ ಯಾಕೆ ನಿಲ್ತಾ ಇಲ್ಲ? ಈಗ ಅಲ್ಲಿಂದ ತಗೊಳ್ಳೋದಾದರೆ ಒಂದು 10-15 ಜನ ಮುಖ್ಯಮಂತ್ರಿಗಳು ಚೇಂಜ್ ಆಗಿದ್ದಾರೆ. ಏನಕ್ಕೆ 10-15 ಮುಖ್ಯಮಂತ್ರಿಗಳಿಗೂ ಕನ್ನಡಿಗರ ಪರವಾಗಿ ಒಲವಿಲ್ವಾ? ಅವ್ರಿಗೆ ಸ್ವಾಭಿಮಾನ ಇಲ್ವಾ? ಕನ್ನಡತನ ಗೊತ್ತಿಲ್ವಾ ಅಂತ ನಿಮಗೂ ಕೂಡ ಪ್ರಶ್ನೆ ಕಾಡ್ತಾ ಇದೆ, ನನಗೂ ಕೂಡ ಪ್ರಶ್ನೆ ಕಾಡ್ತಾ ಇದೆ. ಏನಕ್ಕೆ? ನನಗನ್ಸಿದ ಮಟ್ಟಿಗೆ ಏನಾಗ್ತಿದೆ ಅಲ್ಲಿ, ಯಾವುದೇ ರಾಜಕಾರಣದಲ್ಲಿ ಯಾವುದೇ ಪಕ್ಷದಲ್ಲಿ ಕೂಡ ಈ ಭಾಷಾ ಅಲ್ಪಸಂಖ್ಯಾತರ ರಾಜಕಾರಣಿಗಳಿರ್ತಾರೆ, kannada ಅಲ್ದಲೇ ಇರೋ ರಾಜಕಾರಣಿಗಳು, ದುಡ್ಡು ಮಾಡಿರೋ ರಾಜಕಾರಣಿಗಳು ಇರ್ತಾರೆ, ಅವರು ನಮ್ಮ ಸರ್ಕಾರವನ್ನು ದಿಕ್ ತಪ್ಪಿಸ್ತಾ ಇರ್ತಾರೆ. ಅದೇ ರೀತಿ ಈ IAS level ಆಫೀಸರ್ಗಳು ಇರ್ತಾರಲ್ವ, ಬೇರೆ ರಾಜ್ಯದಿಂದ ಬಂದು ಆಫೀಸರ್ಗಳಾಗಿ ನಮ್ಮಲ್ಲಿ ಕೆಲಸ ಮಾಡ್ತಿರೋರು, ಅವ್ರ ಕಡೆಯಿಂದನೂ ಕೂಡ ಸ್ವಲ್ಪ ದಿಕ್ ತಪ್ಪಿಸೋ ಕೆಲಸ ಆಗ್ತಾ ಇರ್ಬೋದು. ಇನ್ನೊಂದು ಬಂಡವಾಳಶಾಹಿಗಳು, ನಮ್ಮ ಹತ್ರ ದುಡ್ಡಿದೆ, ನಾವು ಸರ್ಕಾರನ ಕಂಟ್ರೋಲ್ ಮಾಡ್ತೀವಿ ಅಂಥವ್ರು ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇರ್ಬೋದು. ಆದರೆ ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದ ಮಕ್ಕಳ ಭವಿಷ್ಯದ ಮೇಲೆ ಕೆಲಸ ಮಾಡಬೇಕು ಹೊರತು ಯಾರೋ ಬಂಡವಾಳಶಾಹಿಗಳು ಹೇಳ್ಕೊಟ್ಟಂಗಿರ್ಬೋದು ಅಥವಾ ಬೇರೆ ರಾಜಕಾರಣಿಗಳ ಕುತಂತ್ರಕ್ಕೆ ಬಲಿಯಾಗ್ದಲೆ ಅಟ್ಲೀಸ್ಟ್ ಇನ್ನಾದರೂ ಕೂಡ 2024ರ ನಂತರ ಆದರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ಅಸ್ತಿತ್ವ ಇರುವಾಗಲೇ ಕೂಡ ಈ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು. ಸಿದ್ದರಾಮಯ್ಯವರ ಸರ್ಕಾರ ಅಸ್ತಿತ್ವದಲ್ಲಿ ಇದ್ದಾಗಲೇ ಕೂಡ ಈ ಸರೋಜಿನಿ ಮಹಿಷಿ ವರದಿಯನ್ನು ಯಾವುದೇ ರಾಜಕೀಯ ಕುತಂತ್ರಕ್ಕೆ ಒಳಗಾಗ್ದಲೆ, ಯಾವುದೇ ಬಂಡವಾಳಶಾಹಿಗಳ ಕುತಂತ್ರಕ್ಕೆ ಅವರ ಒತ್ತಡಕ್ಕೆ ಮಣಿದಲೆ ನೀವು ಕನ್ನಡಿಗರ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಈ ವರದಿಯನ್ನು ಜಾರಿ ಮಾಡಲೇಬೇಕು. ಇನ್ನು ಹೇಳೋದಾದರೆ ಇವತ್ತು ಬೆಂಗಳೂರು IT hub ಆಗಿದೆ. ಎಷ್ಟು IT BT ಕಂಪ್ನಿಗಳಲ್ಲಿ ಕನ್ನಡಿಗರಿಗೆ ಕೆಲಸ ಇದೆ? ಈ ಹಿಂದೆ ಸರೋಜಿನಿ ಮಹಿಷಿ ಮೇಡಮ್ ಅವರು ಈ ವರದಿ ಜಾರಿ ಮಾಡುವಾಗ ಅವಾಗ ಅಷ್ಟೊಂದು IT BT ಕಂಪ್ನಿಗಳು ಬೆಂಗಳೂರಿನಲ್ಲಿ ಇರಲಿಲ್ಲ. ಇವಾಗ IT BT ಕಂಪ್ನಿಗಳು ಬೆಂಗಳೂರು ತುಂಬೆಲ್ಲ ಇದೆಯಲ್ಲ, ಎಷ್ಟು ಜನ ಕನ್ನಡಿಗರಿಗೆ ನೀವು ಕೆಲಸ ತಗೋತಾ ಇದ್ದೀರಾ? ಅಲ್ಲೂ ಕೂಡ ವರದಿ ಪರಿಷ್ಕೃತ ಆಗಿದೆ. ಅಲ್ಲೂ ಕೂಡ IT BT ಕಂಪ್ನಿಗಳಲ್ಲೂ ಕೂಡ 70% ಕೂಡ ಕನ್ನಡಿಗರಿಗೆ ಕೆಲಸ ಸಿಗಬೇಕು. ಏನಕ್ಕೆ ಅಂದರೆ ನಾವು ಜಾಗ ಕೊಟ್ಟಿದ್ದೀವಿ ಸ್ವಾಮಿ, ನಮ್ಮೂರಿನಲ್ಲಿ ನಮ್ಮ ಮಕ್ಕಳಿಗೆ ಕೆಲಸ ಇಲ್ಲ ಅಂದಮೇಲೆ ನಾವೇನಕ್ಕೆ ಜಾಗ ಕೊಡಬೇಕು? ಇದು ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಕಾಡ್ತಾ ಇರುವಂತಹ ಕಟ್ಟ ಕಡೆಯ ಪ್ರಶ್ನೆ. ನಮ್ಮೂರಿನಲ್ಲಿ ಜಾಗ ಕೊಟ್ಟಿದ್ದೀವಿ, ನಮಗೆ ಕೆಲಸ ಇಲ್ಲ ಅಂದರೆ ಇವತ್ತು karnataka ದಲ್ಲಿ ಇಂಜಿನಿಯರಿಂಗ್ ಮಾಡಿರೋ ಹುಡುಗ ಎಲ್ಲೋ ಕೆಲಸ ಮಾಡಬೇಕು? ಈಗೆಲ್ಲ ನೋಡ್ರೆ ಸಾಫ್ಟ್ವೇರ್ ಬೂಮ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. karnataka ದಲ್ಲಿ ಕೆಲಸ ಓದಿರೋರಿಗೆ ಬೆಂಗಳೂರಿನಲ್ಲೇ ಕೆಲಸ ಇಲ್ಲ ಅಂದರೆ ಎಲ್ಲಿ ಹೋಗ್ತಾರೆ? ಇವಾಗ ಉತ್ತರ ಭಾರತದಿಂದ ಬಂದಿರೋರೆಲ್ಲ ಕೂಡ ಬೆಂಗಳೂರಿನಲ್ಲಿ ತುಂಬ ಜನ ಸಿಗ್ತಾ ಇದ್ದಾರೆ. ಏನಕ್ಕೆ ಉತ್ತರ ಭಾರತದಲ್ಲಿ ಕೇಂದ್ರ ಸರ್ಕಾರಗಳು ಇದೇ ಥರ IT ಹಬ್ಗಳನ್ನ ಮಾಡೋಕ್ಕಾಗಲ್ವಾ? ನಮ್ಮೂರ್ನಲ್ಲಿ ಮಾಡಿದೆ ಅಂತ ಅಂದರೆ ನಮ್ಮ ಮಕ್ಕಳಿಗೆ ಒಂದಷ್ಟು ಪ್ರಿಫರೆನ್ಸ್ ಕೊಡಬೇಕಲ್ವಾ? ಸೊ ಅದನ್ನು ನಾವು ಮೀಸಲಾತಿ ಕೇಳ್ತಾ ಇದ್ದೀವಿ. ಇಲ್ಲಿ ಮೀಸಲಾತಿ ಕೇಳ್ತಾ ಇರೋದು ನಾವು ಜಾತಿ ಮೀಸಲಾತಿ ಅಲ್ಲ, ಒಟ್ಟಾರೆಯಾಗಿ ಕನ್ನಡಿಗರು ಅನ್ನೋ ಮೀಸಲಾತಿ. ಸೊ ನನ್ನ ಒಂದು ಮನವಿ ಏನಪ್ಪ ಅಂತ ಅಂದರೆ, ಈ ಜಾತಿಗೊಂದು ಸಂಘಟನೆ ಮಾಡ್ಕೊಂಡಿದ್ದೀರಾ, ಜಾತಿಗೊಂದು ಮಠ ಕಟ್ಕೊಂಡಿದ್ದೀರಾ, ಒಂದೊಂದು ಜಾತಿಗೊಂದೊಂದು ಪಕ್ಷದ ಮುಖಂಡರುಗಳಿದ್ದೀರಾ, ಎಲ್ಲರೂ ಒಗ್ಗಟ್ಟಾಗಿ ಬನ್ನಿ, ಪಕ್ಷಾತೀತವಾಗಿ ಬನ್ನಿ, ಜಾತ್ಯತೀತವಾಗಿ ಬನ್ನಿ, ಧರ್ಮ ಅನ್ನೋದನ್ನ ಆಚೆ ಇಟ್ಟು ನಾವೆಲ್ಲ ಕನ್ನಡಿಗರು ಅಂತ ಬನ್ನಿ. ಈಗ BJPಯವ್ರನ್ನ ನಾವು ಕೇಳೋದಾದರೆ BJP ಪಕ್ಷದವ್ರು ಅನ್ಕೊಳ್ತಾ ಇರ್ತೀರಾ, ಓ ನನ್ನ ಪಕ್ಷದ ವಿರುದ್ಧವಾಗಿ ಇವನು ಮಾತಾಡ್ತಿದ್ದಾನೆ ಅಂತ. ಯಾಕೆ? ನೀನು BJP ಇರ್ಬೋದು, ನಿನ್ನ ಮಗ ಓದ್ತಿರಲ್ವಾ, ನಿನ್ನ ಮಗನ ಕೆಲಸ ಬೇಡವಾ? ಇನ್ನೊಬ್ರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾವು ಮಾತಾಡೋಕೆ ಹೋಗಿದ್ರೆ, ನಾವು ನ್ಯಾಯ ಕೇಳಕ್ಕೆ ಹೋದ್ರೆ, ಓ ನನ್ನ ಪಕ್ಷದ ವಿರುದ್ಧವಾಗಿ ಇವನು ಮಾತಾಡ್ತಿದ್ದಾನೆ ಅಂತಂದರೆ, ನೀನು ಕಾಂಗ್ರೆಸ್ ಪಕ್ಷನೇ ಇರ್ಬೋದು, ನಿನ್ನ ಮಗ ಓದ್ತಾ ಇಲ್ವಾ, ಇಂಜಿನಿಯರಿಂಗ್ ಓದ್ತಾ ಇಲ್ವಾ, ನಿನ್ನ ಮಗಳು ಇಂಜಿನಿಯರಿಂಗ್ ಓದ್ತಾ ಇಲ್ವಾ, ನಾಳೆ ದಿನ ಅವ್ರ ಕೆಲಸ ಹೇಳ್ಕೊಡ್ತೀರಾ? ಪಕ್ಷ ಅನ್ನೋದು ನೀವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಳಸ್ಕೊಳ್ಳಿ. ರಾಜಕೀಯ ಅನ್ನೋದು ಕನ್ನಡಿಗರ ಅಭಿವೃದ್ಧಿ, ಕನ್ನಡಿಗರ ಮಕ್ಕಳ ಭವಿಷ್ಯ ಅಂತ ಬಂದಮೇಲೆ ನೀವೆಲ್ಲ ಒಂದಾಗಿ ಬನ್ನಿ. ಸೊ ನಾವು ಒಕ್ಕೂರ್ಲಿಂದ ಎಲ್ಲರೂ ಕೂಡ ನಾವು ಮನವಿ ಮಾಡೋಣ, ಇನ್ನೂ ಕೂಡ ತಿದ್ದುಪಡಿಗಳಾಗಬೇಕು.